ಬಳ್ಳಾರಿ ಜಿಲ್ಲೆಯ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಕುಲಪತಿ ಡಾ ಅನಂತ್ ಎಲ್ ಝಂಡೇಕರ್ ಇಂದು ಉದ್ಘಾಟಿಸಿದರು. ಸಹಾಯಕ ಪ್ರಾಧ್ಯಾಪಕ ಡಾ ಎನ್ ಗೋಪಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಾಮಿ ವಿವೇಕಾನಂದ ಅವರೇ ಇಡೀ
ಬಳಿಕ ಕುಲಪತಿ ಡಾ ಅನಂತ್ ಎಲ್ ಝಂಡೇಕರ್, ದೇಶಕ್ಕೆ ಸ್ವಾಮಿ ವಿವೇಕಾನಂದರ ಕೊಡುಗೆ ಅಪಾರವಾಗಿದೆ. ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಂಡು ಸದೃಢ ರಾಷ್ಟ್ರಕ್ಕಾಗಿ ಶ್ರಮಿಸಬೇಕೆಂದು ಕರೆ ನೀಡಿದರು.
ಜಗತ್ತನ್ನು ಮಾಡಿದಿರಿ, ದೇಶ ಅಷ್ಟೇ ಅಲ್ಲ ಪ್ರಪಂಚದಕ್ಕೂ. ಆದ್ರೆ ನೀವು ದೇವರನ್ನು ಕಂಡಿದ್ದೀರಾ ಅಂತ ಕೇಳ್ತಾರೆ. Have you seen God ಅಂತ ಕೇಳ್ತಾರೆ ಅವರು. ಅವಾಗ ಅವರು ಒಂದು ಮಾತು ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಯಾ ಆ ಕಡೆ ಸೀನ್ ಅಂತಾರೆ. ವೇರ್ ಅಂತ ಕ್ವಶನ್ ಆದಾಗ where is the purity heart there will be God ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಎಲ್ಲಿ ಒಳ್ಳೆಯದಾದ ಹೃದಯ ಅದ ಅಲ್ಲಿ ದೇವರದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಇಡೀ ಜಗತ್ತಿಗೆ ಯೋಗ ಮತ್ತು
ಸಹಾಯಕ ಪ್ರಾಧ್ಯಾಪಕ ಡಾ ಎನ್ ಗೋಪಾಲ್, ರಾಷ್ಟ್ರಭಕ್ತಿ ಹಾಗೂ ರಾಷ್ಟ್ರ ಅಭಿವೃದ್ಧಿ ಕುರಿತು ಸ್ವಾಮಿ ವಿವೇಕಾನಂದರು ಸಾರಿರುವ ತತ್ವ ಸಿದ್ಧಾಂತಗಳನ್ನು ಇಂದಿನ ಯುವಜನತೆ ಅರಿಯಬೇಕಿದೆ ಎಂದರು.
ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅವ್ರು ಸನಾತನ ಧರ್ಮದ ಬಗ್ಗೆ ಮತ್ತು ಈ ರಾಷ್ಟ್ರದ ಬಗ್ಗೆ ಅಂತಂದ್ರೆ, ನನ್ನ ರಾಷ್ಟ್ರ ಮತ್ತು ನನ್ನ ಧರ್ಮದ ಬಗ್ಗೆ ಗುಲಗಂಜಿಯಷ್ಟು ಅದಕ್ಕೆ ಧಕ್ಕೆ ಆಗೋ ರೀತಿ ಆಗದ ರೀತಿಯಲ್ಲಿ ಅದು ಶ್ರೇಷ್ಠ ಅನ್ನೋದನ್ನ ನಾನು ಸಾಬೀತು ಮಾಡುವುದೇ ನನ್ನ ಗುರಿ ಅಂತೇಳಿ ಅವರು ಇಡೀ ಜಗತ್ತಿಗೆ ಆ ಸಂದೇಶವನ್ನ ಸಾರ್ತಾರೆ.